ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಕಾನೂನು ಸುವ್ಯವಸ್ಥೆ ತಲೆಬೇನೆ ನಡುವೆಯೇ ಸರ್ಕಾರಕ್ಕೆ ಹೊಸ ಮುಜುಗರ ಎದುರಾಗಿದೆ. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಚಂದ್ರಶೇಖರನ್ ಇಲಾಖೆಯಲ್ಲಿನ ಭ್ರಷ್ಟಾಚಾರ ಪ್ರಸ್ತಾಪಿಸಿ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆಗೆ ಶರಣಾಗಿರುವುದು ಬಿರುಗಾಳಿ ಎಬ್ಬಿಸಿದೆ. ಆತ್ಮಹತ್ಯೆ ಪತ್ರದಲ್ಲಿ ಅಧಿಕಾರಿಗಳ ಹೆಸರಿನ ಜೊತೆಗೆ ಸಚಿವರ ಕಚೇರಿ ಹೆಸರನ್ನು ಪ್ರಸ್ತಾಪಿಸಿರುವುದು ಬಿಜೆಪಿಗೆ ಹೊಸ ಅಸ್ತ್ರ ಸಿಕ್ಕಂತಾಗಿದೆ. ಈ ರಿಪೋರ್ಟ್ಗೆ ವಿಜಯವಾಣಿ ಮುಖಪುಟ ನೋಡಿ. ರೆಮಲ್ ಚಂಡಮಾರುತದ ಆರ್ಭಟಕ್ಕೆ ಪಶ್ಚಿಮ ಬಂಗಾಳ ಹಾಗೂ ಬಾಂಗ್ಲಾದೇಶ ನಲುಗಿದ್ದು ಒಟ್ಟಾರೆ ಹದಿನಾರಕ್ಕೂ ಹೆಚ್ಚು ಜನ ಪ್ರತ್ಯೇಕ ಅವಘಡಗಳಲ್ಲಿ ಮೃತಪಟ್ಟಿದ್ದಾರೆ. ಭಾನುವಾರ ತಡರಾತ್ರಿ ಚಂಡಮಾರುತ ಅಪ್ಪಳಿಸಿದ ಬಳಿಕ ಕರಾವಳಿ ಭಾಗದಲ್ಲಿ ಭಾರೀ ಮಳೆಯಾಗುತ್ತಿದ್ದು ಬಂಗಾಳವೊಂದರಲ್ಲೇ ಹದಿನೈದು ಸಾವಿರ ಮನೆಗಳಿಗೆ ಹಾನಿಯಾಗಿದೆ. ನೂರಾರು ಹಳ್ಳಿಗಳು ಜಲಾವೃತವಾಗಿದ್ದು ರಕ್ಷಣಾ ಕಾರ್ಯ ಬಿರುಸುಗೊಂಡಿದೆ. ಇನ್ನು ಈ ವರ್ಷ ಭಾರತದಲ್ಲಿ ಉತ್ತಮ ಮಳೆಯಾಗಲಿದೆ ಎಂದು ಭಾರತೀಯ ಹವಾಮಾನ ಇಲಾಖೆ ಮತ್ತೊಂದು ವರದಿ ನೀಡಿದೆ. ಅದರ ವಿವರಗಳಿಗಾಗಿ ಮುಖಪುಟ ನೋಡಿ. ಪ್ರಜ್ವಲ್ ಪ್ರಕರಣದಲ್ಲಿ ಸಾಕ್ಷ್ಯಗಳು ಕಣ್ಣೆದುರಿಗೆ ಇದ್ರೂ ಗುಪ್ತಚರ ಇಲಾಖೆ ಕೈ ಚೆಲ್ತಾ ಹೌದು ಎನ್ನುತ್ತಾರೆ ರಾಜ್ಯದ ಹಿರಿಯ ವಕೀಲ ಸಿಎಚ್ ಹನುಮಂತರಾಯ. ಇಡೀ ಪ್ರಕರಣದ ಕುರಿತು ಸೂಕ್ಷ್ಮ ಎಳೆ ತೆರೆದಿಟ್ಟಿರುವ ಹನುಮಂತರಾಯ ಅವರ ಲೇಖನಕ್ಕೆ ಚಿಂತನ ಪುಟ ನೋಡಿ. ಪರಿಷತ್ ಟಿಕೆಟ್ಗೆ ಜಿದ್ದಾಜಿದ್ದಿ ನಡೆಸ್ತಾ ಇದ್ದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿಗಳಿಗೆ ಬಿಗ್ ಶಾಕ್ ಎದುರಾಗಿದೆ. ಮಂತ್ರಿ, ಶಾಸಕ, ಪರಿಷತ್ ಹಾಗೂ ನಿಗಮ ಮಂಡಳಿ ಸ್ಥಾನದ ಅಧಿಕಾರದ ಸವಿ ಉಂಡವರನ್ನ ಟಿಕೆಟ್ಗೆ ಪರಿಗಣಿಸದಂತೆ ಹೈಕಮಾಂಡ್ ಹೊಸ ಮಾನದಂಡ ರೂಪಿಸುವುದಾಗಿ ಹೇಳಲಾಗುತ್ತಿದೆ. ಈ ಕುರಿತ ಸುದ್ದಿಗೆ ಮುಖಪುಟ ನೋಡಿ. ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನಷ್ಟೇ ಗೆಲ್ಲುತ್ತಿದ್ದ ಭಾರತ ಈಗ ಪಾಕಿಯರ ಹೃದಯವನ್ನು ಗೆದ್ದಿದೆ. ಹೃದಯ ಸಮಸ್ಯೆಯಿಂದ ಸಾವಿನ ದವಡೆಯಲ್ಲಿ ಸಿಲುಕಿದ್ದ ಪಾಕಿಸ್ತಾನದ ಆಯೇಷಾಗೆ ಉಚಿತ ಹೃದಯ ಕಸಿ ಶಸ್ತ್ರಚಿಕಿತ್ಸೆ ಮಾಡಿ ಮರುಜನ್ಮ ನೀಡಿದೆ. ಭಾರತದ ಈ ಹೃದಯಸ್ಪರ್ಶಿ ಕಾರ್ಯಕ್ಕೆ ಜಾಗತಿಕ ಮೆಚ್ಚುಗೆ ವ್ಯಕ್ತವಾಗಿದೆ. ಎರಡೂ ದೇಶಗಳ ಹೃದಯ ಬೆಸೆದ ಲೇಖನಕ್ಕೆ ಲಲಿತಾ ನೋಡಿ. ಭಾರತವನ್ನು ಮಾತೃಭೂಮಿ, ಪಿತೃಭೂಮಿ ಹಾಗೂ ಪುಣ್ಯಭೂಮಿ ಎಂದು ಗೌರವಿಸಿ ಆರಾಧಿಸಿ ಆನಂದಿಸುವ ದೇಶಭಕ್ತರ ಬಾಳಿಗೆ ಧನ್ಯತೆಯ ಮಹೋನ್ನತರ ಕಿರೀಟ ತೊಡಿಸಿದ ರಾಷ್ಟ್ರದ್ರಷ್ಟಾರ ವೀರ ವಿನಾಯಕ ದಾಮೋದರ ಸಾವರ್ಕರ್. ಸಾವರ್ಕರ್ ಜಯಂತಿ ಹಿನ್ನೆಲೆಯಲ್ಲಿ ಅವರ ಸಾಧನೆ ಬಿಂಬಿಸುವ ವಿಶೇಷ ಲೇಖನವನ್ನು ಓದುಗರ ಮುಂದಿಡಲಾಗಿದೆ. ಈ ವಿಶೇಷಕ್ಕೆ ಸುದ್ದಿನ ಪುಟ ನೋಡಿ. ವಸಿಷ್ಠ ಸಿಂಹ ಮತ್ತು ಸ್ಟೆಫಿ ಪಟೇಲ್ ಮುಖ್ಯ ಭೂಮಿಕೆಯಲ್ಲಿ ನಟಿಸುತ್ತಿರುವ ಸಿನಿಮಾ ಲವ್ಲಿ. ಕೆಲ ದಿನಗಳ ಹಿಂದಷ್ಟೇ ಖುದ್ದು ನಾಯಕ ವಸಿಷ್ಠ ಹಾಡಿದ್ದ ಬಯಸಿ ಬಯಸಿ ಎಂಬ ರೊಮ್ಯಾಂಟಿಕ್ ಸಾಂಗ್ ಬಿಡುಗಡೆಯಾಗಿತ್ತು. ಅದರ ಬೆನ್ನಲ್ಲೇ ಇದೀಗ ಚಿಕಿಮಿಕ್ಕ ಎಂಬ ಪೆಪ್ಪಿ ನಂಬರ್ ರಿಲೀಸ್ ಆಗಿದ್ದು, ಊ ಅಂಟಾವ ಮತ್ತು ರಾರಾ ರಕ್ಕಮ್ಮ ಖ್ಯಾತಿಯ ತೆಲುಗು ಗಾಯಕಿ ಮಂಗ್ಲಿ ಹಾಡಿದ್ದಾರೆ. ಈ ಸಿನಿಮಾ ಸುದ್ದಿಗಾಗಿ ಉಲ್ಲಾಸ ಪುಟ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.